ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಡಿ.ಸಿ.ಸಿ. ಬ್ಯಾಂಕ್ ಚುನಾವಣೆ ಇದೇ ಡಿಸೆಂಬರ್ದಲ್ಲಿ ನಡೀತಾ ಇದೆ, ಅಂದರೆ ನಡೆಯೋದಿದೆ. ಆದರೆ ಈಗಲೇ ಪ್ರಾರಂಭ ಇದರ ಚುನಾವಣೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದರೆ. ಈ ಹಿಂದೆ ಏನು ನಿರ್ದೇಶಕರಿದ್ದರು ಅವರು ಮತ್ತೊಮ್ಮೆ ಆಯ್ಕೆ ಆಗಬೇಕಂತ ಕಸರತ್ತನ್ನು ಅವರು ನಡೆಸಿದ್ದಾರೆ, ಅವರು ಕೂಡ ಸ್ಪರ್ಧೆ ಮಾಡ್ತಾರೆ. ನಂತರ ಇಬ್ಬರು ಹೊಸ ಶಾಸಕರು ಕೂಡ ನಾನು ಸ್ಪರ್ಧೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಂತರ ಕಳೆದ ಸಲ ಅಂಜಲಿ ಲಿಂಬಾಳ್ಕರ್ ಸ್ಪರ್ಧೆಗೆ ಒಡ್ಡಿದ್ರು, ಆದರೆ 2 ಮತಗಳಿಂದ ಅವರು ಅರವಿಂದ ಪಾಟೀಲ್ ವಿರುದ್ಧ ಸೋತಿದ್ರು. ಅವರು ಕೂಡ ಸ್ಪರ್ಧೆಗೆ ನಾನು ಹೇಳ್ತೇನೆ ಅಂತೇಳಿ ಅವರು ಹೇಳಿದ್ದಾರೆ. ನಂತರ ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ, ಎಲ್ಲ MLAಗೆ ಬಿಟ್ಟುಕೊಡ್ರಿ ಅಂತೇಳಿ ಹಾಸ್ಯದ ದಾಟಿಯಲ್ಲಿ ಹೇಳಿದ್ದಾರೆ. ಆದ್ರೆ ಇವರೇ ಅದರಲ್ಲಿ ಸೂತ್ರಧಾರರು. ಇನ್ನು ಮುಂದೆ ಜಾರಕಿಹೊಳಿ ಸೋದರು ದೊಡ್ಡ ಮಟ್ಟದ ಆಟವನ್ನು ಆಡ್ತಾರೆ. ಯಾಕಂದ್ರೆ ರಾಹುಲ್ ಜಾರಕಿಹೊಳಿಯನ್ನು ಇಲ್ಲಿ ತಂದು ಅಧ್ಯಕ್ಷ ಮಾಡುವಂಥ ಹುನ್ನಾರ ಕೂಡ ಈಗ ನಡೀತಿದೆ. ಅಂದ್ರೆ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಸತೀಶ್ ಜಾರಕಿಹೊಳಿ ಬೆಂಬಲಿಗರು 3 ಜನ ಆಯ್ಕೆಯಾಗುವಂತೆ ನೋಡ್ಕೋತಾರೆ, ರಮೇಶ್ ಜಾರಕಿಹೊಳಿ 3 ಜನರನ್ನ ಆಯ್ಕೆಯಾಗುವಂತೆ ನೋಡ್ಕೋತಾರೆ, ನಂತರ ಬಾಲಚಂದ್ರ ಜಾರಕಿಹೊಳಿ 3 ಜನರನ್ನು ಆಯ್ಕೆಯಾಗುವಂತೆ ನೋಡ್ಕೊಳ್ತಾರೆ. ನಂತರ ಭೀಮಸಿ ಜಾರಕಿಹೊಳಿ ಅವ್ರ ಮಗ ಕೂಡ ಸ್ಪರ್ಧೆಗೆ ನಾನು ಹೇಳ್ತೇನೆ ಅಂತೇಳಿ ಹೇಳದೇ ಇದ್ದರೂ ಕೂಡ ತಯಾರಿಯನ್ನು ಅವರಪ್ಪ ನಡೆಸಿದ್ದಾರೆ. ಅದೇ ರೀತಿ ಲಖನ್ ಜಾರಕಿಹೊಳಿ ಕೂಡ ನಾನು ಇಲ್ಲಿ ಸ್ಪರ್ಧೆ ಮಾಡುವಂಥ ಸಾಧ್ಯತೆ ಇದೆ ಅಂತೇಳಿ ಅನ್ನುವಂಥ ಒಂದು ವಿಚಾರವನ್ನು ಅವರು ಇಟ್ಕೊಂಡಿದ್ದಾರೆ. ಅಂದರೆ ಡಿ.ಸಿ.ಸಿ. ಬ್ಯಾಂಕ್ ಮುಂದಿನ ಸಲ ಜಾರಕಿಹೊಳಿ ಹಿಡಿತದಲ್ಲಿ ಹೋಗೇ ಹೋಗ್ತದೆ, 100% ಹೋಗ್ತದೆ. ಈಗ ನಾಮಕಾವಾಸ್ತೆ ಅಧ್ಯಕ್ಷರನ್ನ ಇವರು ನೇಮಿಸಿದ್ದಾರೆ. ಈಗಾಗಲೇ ನಾವು ಹೇಳಿದ್ದೇವೆ, ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ 160 ಕೋಟಿ ಹಣವನ್ನು ಈ ಡಿ.ಸಿ.ಸಿ. ಬ್ಯಾಂಕ್ನಿಂದ ಮಂಜೂರು ಮಾಡಿಸಿದ್ದಾರೆ. ಯಾವುದೋ ಒಂದು ಸುಳ್ಳು ಸಬಾಬ್ ಹೇಳಿ ಬಾಲಚಂದ್ರ ಜಾರಕಿಹೊಳಿ ಮೊನ್ನೆ ತಪ್ಪಿಸಿಕೊಂಡು ಬಿಟ್ಟರು. ಅಂದರೆ ಈಗ 160 ಕೋಟಿ, ಮುಂದೆ 500 ಕೋಟಿ ಇವರು ಹೊಡಿತಾರೆ. ಅಂದರೆ ಡಿ.ಸಿ.ಸಿ. ಬ್ಯಾಂಕ್ ಇರೋದು ಸಕ್ಕರೆ ಕಾರ್ಖಾನೆಗಳಿಗೆ ಹಣ ಕೊಡಲಿಕ್ಕೆ. ಇದನ್ನು ಗಮನಿಸಬೇಕು, ಠೇವಣಿದಾರರು ಇದನ್ನು ಗಮನಿಸಬೇಕಾಗ್ತದೆ. ನಂತರ ಮೃಣಾಲ್ ಹೆಬ್ಬಾಳ್ಕರ್ ಅಥವಾ MLC Hattiholi ಅವರು ಕೂಡ ಸ್ಪರ್ಧೆ ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಕಳೆದ ಸಲ ಹಟ್ಟಿಹೊಳಿ ನಾನು ನಿಲ್ತೇನೆ ಅಂತೇಳಿ ಹೇಳಿದರು, ಆದರೆ ಕೊನೆ ಕ್ಷಣದಲ್ಲಿ ಅವರು ಹಿಂದಕ್ಕೆ ಪಡೆದಾರೆ. ನಂತರ ಹಿಂದಿನ ಎಲ್ಲ ನಿರ್ದೇಶಕರು ಕೂಡ ಉಂಡು ಹೋದ ಕೊಂಡು ಹೋದ ಅನ್ನುವಂತೆ ಅವರು ಕೂಡ ನಾವು ಸ್ಪರ್ಧೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇಲ್ಲಿ ನಿರ್ದೇಶಕರು ಶಮಿ ಎತ್ತ ಗಂಡ ಮತ್ತೆ ಬಂದು ಉಂಡ ಅನ್ನುವಂಥ ಪರಿಸ್ಥಿತಿಯಲ್ಲಿ ಅವರು ಬಂದೇ ಬರ್ತಾರೆ. ಯಾಕಂದ್ರೆ ಇಲ್ಲಿ ಎಷ್ಟು ದುಡ್ಡು ಬರ್ತದೆ ಅದು ಎಲ್ಲ ನಿರ್ದೇಶಕರಿಗೆ ಗೊತ್ತಿದೆ. ಅಂದರೆ ಮುಂದಿನ ಸಲ ಈ ಡಿ.ಸಿ.ಸಿ. ಬ್ಯಾಂಕ್ ಚುನಾವಣೆ ಇದೆ, ದೊಡ್ಡ ಪ್ರಮಾಣದಲ್ಲಿ ಸ್ಪರ್ಧೆ ಇಡುವಂಥ ಸಾಧ್ಯತೆ ಹೆಚ್ಚಿದೆ. ನಾಳೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.